ಅರವತ್ತು ಎಕರೆ ವಿಸ್ತೀರ್ಣದ ಈ ಪುಟ್ಟ ಗ್ರಾಮದಲ್ಲಿನ ಮನೆಗಳು ಸಿಮೆಂಟು, ಕಬ್ಬಿಣ, ಲೋಹಗಳಿಂದ ನಿರ್ಮಾಣಗೊಂಡಿಲ್ಲ. ಎಲ್ಲಿಯೂ ಮುಗಿಲೆತ್ತರದ ಬಹುಮಹಡಿ ಕಟ್ಟಡಗಳಿಲ್ಲ. ಇರುವ ಎಲ್ಲ ಮನೆಗಳನ್ನು ಮನೆ ಎನ್ನುವಂತೆಯೂ ಇಲ್ಲ. ಅವು ಹುಲ್ಲು, ಹೆಂಚಿನ ಮೇಲ್ಛಾವಣಿ ಹೊಂದಿರುವ ಮಣ್ಣು, ಇಟ್ಟಿಗೆ, ಕಲ್ಲು, ಮರದ ಗೋಡೆಗಳಿಂದಲೇ ನಿರ್ಮಿಸಲ್ಪಟ್ಟ ಪರ್ಣ ಕುಟೀರಗಳು ಎನ್ನಬಹುದು. ಇಲ್ಲಿ ಹೊಗೆಯುಗುಳುವ ವಾಹನಗಳ ಸದ್ದಿಲ್ಲ. ಮೊಬೈಲ್ ರಿಂಗಾಗುವುದೂ ಕೇಳಿಸುವುದಿಲ್ಲ. ಟಿವಿ, ಗ್ಯಾಸ್ ಸಿಲಿಂಡರ್ಗಳು, ಇಂಟರ್ನೆಟ್ನಂತಹ ಸೌಲಭ್ಯಗಳು ಹುಡುಕಿದರೂ ಸಿಗುವುದಿಲ್ಲ. ಇಡೀ ಊರಿನ ಸಂಪರ್ಕ ಕೊಂಡಿಯಾಗಿರುವುದು ಒಂದೇ ಒಂದು ಸಾರ್ವಜನಿಕ ಸ್ಥಿರ ದೂರವಾಣಿ ಮಾತ್ರ. ಇಂದಿನ ಆಧುನಿಕ ಯುಗದಲ್ಲಿಯೂ ಇಂಥದ್ದೊಂದು ಗ್ರಾಮ ಇದ್ದಿರಬಹುದಾ ಎಂಬ ಅಚ್ಚರಿ ಹುಟ್ಟುವುದು ಸಹಜ. ಆದರೆ ಹೀಗೊಂದು ಗ್ರಾಮವಿದೆ. ಅದರ ಹೆಸರು ಕೂರ್ಮಗ್ರಾಮ ಅಥವಾ ವೈದಿಕ ಗ್ರಾಮ. ಇರುವುದು ಆಂಧ್ರಪ್ರದೇಶದ srikakulam ಜಿಲ್ಲೆಯಲ್ಲಿ. ಕೇಳುತ್ತಿದ್ದರೆ ಸುಳ್ಳೆನಿಸಬಹುದು, ಆದರೆ ಇಲ್ಲಿನ ಜನರೆಲ್ಲರೂ ಹೀಗೆಯೇ ಬದುಕುತ್ತಿದ್ದಾರೆ. ಬಾಹ್ಯ ಪ್ರಪಂಚದಿಂದ ಸಂಪೂರ್ಣ ಹೊರಗುಳಿದು ಬದುಕುವುದೆಂದರೆ ಅಸಾಧ್ಯವೆನ್ನಿಸಬಹುದು. ಆಧುನಿಕತೆಯ ಭರಾಟೆಯಲ್ಲಿ ಮುನ್ನುಗ್ಗುತ್ತಿರುವ ಎಲ್ಲರಿಗೂ ಈ ಗ್ರಾಮ ಅಚ್ಚರಿ ಹುಟ್ಟಿಸುವುದಂತೂ ಸತ್ಯ. ಇಲ್ಲಿನ ವಾಸಿಗಳೆಲ್ಲರೂ ಕೃಷ್ಣ ಪ್ರಜ್ಞೆಯ ಮೂಲ ತತ್ವವನ್ನು ಅಳವಡಿಸಿಕೊಂಡಿದ್ದಾರೆ. ಆ ಮೂಲಕವೇ ಆಧುನಿಕ ಜೀವನ ಶೈಲಿಯಿಂದ ದೂರ ಉಳಿದಿದ್ದಾರೆ. ಕೃಷ್ಣ ಪ್ರಜ್ಞೆಯ ತತ್ವವೆಂದರೆ ಸರಳ ಜೀವನ ಮತ್ತು ಉನ್ನತ ಚಿಂತನೆ. ಹೀಗೆ ಸರಳ ಜೀವನ ನಡೆಸುವ ಉದ್ದೇಶದಿಂದ ಕೃಷ್ಣ ಪ್ರಜ್ಞೆಯ ಸಾಕಾರಕ್ಕಾಗಿ ಲಕ್ಷಕ್ಕೂ ಮೀರಿದ ಸಂಬಳದ ತನ್ನ I T ಕೆಲಸವನ್ನೇ ತೊರೆದು ಈ ಗ್ರಾಮದಲ್ಲಿ ವಾಸಿಸುತ್ತಿರುವ ಗುರುಕುಲದ ಶಿಕ್ಷಕರಾದ ರಾಧಾಕೃಷ್ಣ ಚರಣದಾಸ ಹೇಳುವಂತೆ, ಹಿಂದೆಲ್ಲ ಜನರು ತಮ್ಮಲ್ಲಿರುವುದನ್ನೇ ಮಹಾಪ್ರಸಾದವೆಂದು ಭಾವಿಸಿ ಅತ್ಯಂತ ಸಂತುಷ್ಟರಾಗಿಯೇ ಇದ್ದರು. ಆದರೆ ಇತ್ತೀಚೆಗೆ ಭೌತಿಕ ಸಂಪತ್ತಿನ ಹಂಬಲ ಹೆಚ್ಚಾಗಿ ಇರುವ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಿದ್ದೇವೆ. ಮನುಷ್ಯನಿಗೆ ಎಷ್ಟು ಸುಖವಿದ್ದರೂ ಆತ ಸಂತುಷ್ಟನಾಗಲಾರ. ಇನ್ನೂ ಬೇಕೆಂಬ ಆಸೆಯಿಂದ ಇರುವ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಿದ್ದಾನೆ. ಇಲ್ಲಿನ ನಿವಾಸಿಗಳು ಹೊರಜಗತ್ತಿನ ಅವಲಂಬನೆಯನ್ನು ಸಂಪೂರ್ಣವಾಗಿ ತ್ಯಜಿಸಿದ್ದಾರೆ. ಕತ್ತಲನ್ನು ಓಡಿಸಲು ಎಣ್ಣೆ ದೀಪಗಳನ್ನು ಬಳಸುತ್ತಿದ್ದಾರೆ. ತಮ್ಮ ಬಟ್ಟೆಗಳನ್ನು ತಾವೇ ನೇಯ್ದುಕೊಳ್ಳುತ್ತಾರೆ. ಅಗತ್ಯವಿದ್ದಲ್ಲಿ ಆಹಾರಗಳನ್ನು ಕಟ್ಟಿಗೆ ಅಥವಾ ಹಸುವಿನ ಸಗಣಿಯ ಬೆರಣಿಗಳಿಂದ ಬೇಯಿಸಿಕೊಳ್ಳುತ್ತಾರೆ. ಸ್ನಾನ ಮತ್ತು ಬಟ್ಟೆ ಒಗೆಯಲು ಸೋಪು ಮತ್ತು ಡಿಟರ್ಜೆಂಟ್ಗಳ ಬದಲಾಗಿ ನೈಸರ್ಗಿಕ ಉತ್ಪನ್ನಗಳನ್ನು ನೇರವಾಗಿ ಬಳಸುತ್ತಾರೆ.
ನಿತ್ಯ ಅಗತ್ಯವಿರುವಷ್ಟು ದವಸ ಧಾನ್ಯಗಳನ್ನು, ಹಣ್ಣು ತರಕಾರಿಗಳನ್ನು ಸ್ವತಃ ಬೆಳೆದುಕೊಳ್ಳುತ್ತಾರೆ. ತಮ್ಮಲ್ಲಿ ಯಾವುದು ಲಭ್ಯವಿದೆಯೋ ಅದರಲ್ಲಿಯೇ ಸಂತುಷ್ಟ ಜೀವನ ನಡೆಸುತ್ತಿದ್ದಾರೆ. ಇಲ್ಲಿ ಹಣದ ಬಳಕೆಯಿಲ್ಲ, ಇನ್ನೂ ಬೇಕೆಂಬ ತುಡಿತವಿಲ್ಲ. ಒಟ್ಟಿನಲ್ಲಿ ಮೂರು ನೂರು ವರ್ಷಗಳ ಹಿಂದಿನ ನಮ್ಮ ಪೂರ್ವಜರ ಬದುಕಿನ ಶೈಲಿಯನ್ನೇ ಅನುಸರಿಸುತ್ತಿದ್ದಾರೆ. ಗ್ರಾಮದ ಆರ್ಥಿಕತೆ ಅಲ್ಲಿನ ಭೂಮಿ ಮತ್ತು ಗೋವುಗಳ ಮೇಲೆ ಅವಲಂಬಿತವಾಗಿದೆ. ಗ್ರಾಮದಲ್ಲಿರುವ ಗುರುಕುಲದಲ್ಲಿ ವೈದಿಕ ಶೈಲಿಯ ಶಿಕ್ಷಣವನ್ನು ಬೋಧಿಸಲಾಗುತ್ತದೆ. ನೈತಿಕ ತರಬೇತಿ, ಉನ್ನತ ಚಿಂತನೆಗಳಿಗಷ್ಟೇ ಇಲ್ಲಿ ಪ್ರಾಶಸ್ತ್ಯ. ಬೆಳಿಗ್ಗೆ ಮೂರು ಗಂಟೆಗೇ ಎದ್ದು ದಿನಚರಿಯನ್ನು ಪ್ರಾರಂಭಿಸುತ್ತಾರೆ. ಸ್ನಾನ ಜಪ ತಪಗಳ ನಂತರ ಗುರುಪೂಜೆ, ಪುಸ್ತಕ ವಾಚನಗಳು ನಡೆಯುತ್ತವೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಗುರುಕುಲದ ತರಗತಿಗಳು ಪ್ರಾರಂಭವಾಗುತ್ತವೆ. ನಾವಿಲ್ಲಿ ಗಣಿತ, ವಿಜ್ಞಾನ, ಸಂಸ್ಕೃತ, ಶಾಸ್ತ್ರ ಇತ್ಯಾದಿಗಳ ಅಧ್ಯಯನ ನಡೆಸುತ್ತಿದ್ದೇವೆ. ನಮ್ಮ ದಿನಚರಿಯಿಂದಲೇ ಅನಾರೋಗ್ಯಗಳು ನಮ್ಮನ್ನು ಕಾಡುವುದಿಲ್ಲ ಎನ್ನುತ್ತಾರೆ ಇಲ್ಲಿನ ವಿದ್ಯಾರ್ಥಿಗಳು. ಇಲ್ಲಿನ ವಿದ್ಯಾರ್ಥಿಗಳೇ ರಾಮಾಯಣ ಮತ್ತು ಮಹಾಭಾರತದ ನಾಟಕಗಳನ್ನು ಅಭಿನಯಿಸುತ್ತಾರೆ. ಹಿರಿಯರಿಗೆ ಇದೇ ಮನರಂಜನೆ. ಇದರೊಂದಿಗೆ ಹರಿಕತೆ, ಸಂಗೀತಗಳು ಇರುತ್ತವೆ. ಇಲ್ಲಿ ವಾಸಿಸುತ್ತಿರುವವರಲ್ಲಿ ಯಾರೂ ಹೊರ ಪ್ರಪಂಚದಲ್ಲಿ ಏನಾಗುತ್ತಿದೆಯೆಂದು ತಲೆಕೆಡಿಸಿಕೊಳ್ಳುವುದಿಲ್ಲ. ವಾರಾಂತ್ಯಗಳಲ್ಲಿ ಸಾವಿರಾರು ಸಂದರ್ಶಕರು ಈ ಗ್ರಾಮಕ್ಕೆ ಭೇಟಿ ನೀಡುತ್ತಾರೆ. ಕಡ್ಡಾಯವಾಗಿ ಇಲ್ಲಿನ ನಿಯಮಗಳನ್ನು ಪಾಲಿಸುವವರಿಗೆ ಮಾತ್ರ ಪ್ರವೇಶ. ಆಶ್ರಮಕ್ಕೆ ಭೇಟಿ ನೀಡುವ ಪ್ರವಾಸಿಗರಿಗೂ ಕೃಷ್ಣ ಪ್ರಜ್ಞೆ ಮತ್ತು ಆಧ್ಯಾತ್ಮದ ಜ್ಞಾನವನ್ನು ಹಂಚುತ್ತಾರೆ. ಆಸಕ್ತಿಯಿರುವ ಆಶ್ರಮದ ತತ್ವಗಳಿಗೆ ಬದ್ಧರಾಗಿ ಉಳಿಯುವುದಾದರೆ ಆಶ್ರಮದಲ್ಲೇ ವಾಸಿಸಲು ಅನುಮತಿ ಸಿಗುತ್ತದೆ. ರಷ್ಯಾ, ಜರ್ಮನಿ, ಇಟಲಿಯ ಪ್ರಜೆಗಳು ಇಲ್ಲಿನ ವಿಶಿಷ್ಟ ಜೀವನ ಶೈಲಿಗೆ ಮನಸೋತು ಇಲ್ಲಿನ ನಿವಾಸಿಗಳೇ ಆಗಿಬಿಟ್ಟಿದ್ದಾರೆ. ಇಲ್ಲಿನ ನಿವಾಸಿಗಳು ಎಂದಿಗೂ ತಮ್ಮ ಬಾಹ್ಯ ಪ್ರಪಂಚದಲ್ಲಿ ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ. ಅದೇ ಈ ವೈದಿಕ ಗ್ರಾಮದ ನೆಮ್ಮದಿಯ ಗುಟ್ಟು.